ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದ ದಾಸರಟ್ಟಿ ಪ್ಲಾಟ್ನಲ್ಲಿ ಓಂ ಶ್ರೀ ಸಾರಿ ದುರ್ಗಾದೇವಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಮಂಗಳವಾರ ದಿನಾಂಕ 20/2/2024ರಂದು ಜಾತ್ರೆಯನ್ನು ಜರುಗಿಸಲಾಗಿದ್ದು, ಮಂಗಳವಾರ ಸುಮಂಗಲಿಯರ ಸಮ್ಮುಖದಲ್ಲಿ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಾಗೂ ರಾತ್ರಿ ಸಾಮಾಜಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿತ್ತು. ರಿಬ್ಬನ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದ್ದು, ಟಗರಿನ ಕಾಳಗ, ಪೇಂಟಿಂಗ್ ಸ್ಪರ್ಧೆ, ರಂಗೋಲಿ ಮತ್ತು ಓಡುವ ಷರತ್ತು, ಸೈಕಲ್ ಷರತ್ತು ಸೇರಿದಂತೆ ಕುದುರೆಗಾಡಿ ಷರತ್ತು, ಸ್ಲೋ ಸೈಕ್ಲಿಂಗ್ ಮತ್ತು ಸ್ಲೋ ಮೋಟಾರ್ ಸೈಕಲ್, ರಾತ್ರಿ ಓಂ ಸಾರಿ ದುರ್ಗಾದೇವಿ ಮೆಲೋಡಿಸ್ ಆರ್ಕೆಸ್ಟ್ರಾ ವತಿಯಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಕೂಡ ಜರುಗಿಸಲಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಉದ್ದಪ್ಪ ಕುಬಸಗಾರ್, ಅಶೋಕ್ ಕಾಮಶೆಟ್ಟಿ, ಹನುಮಂತ ಅಕ್ಕಿನವರ್, ನರಸಪ್ಪ ಕುಬಸಗಾರ್ ಮತ್ತು ದುರ್ಗಪ್ಪ ಕುಬಸಗಾರ್, ಲಕ್ಷ್ಮಣ್ ಗಾಣಿಗೇರ್ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಮತ್ತು ಊರಿನ ಪ್ರಮುಖರು ಕೂಡ ಉಪಸ್ಥಿತರಿದ್ದರು. Bureau report Aditya Rokade, CL9 Kannada news, Hukkeri.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ದಾಸನಾಟ ಪ್ಲಾಟ್ದಲ್ಲಿ ಪ್ರತಿ ವರ್ಷದಂತೆ ನಾವು 10 ವರ್ಷ ಆತ್ರಿ ಓಡು ಶರ್ತ, ಕುದುರೆ ಶರ್ತ, ಟಗರ್ ಕಾಳಗ್ರಿ, ನಾಟಕ, ಆರ್ಕೆಸ್ಟ್ರಾ ಪ್ರತಿ ವರ್ಷ ಚೆಂದಾಗಿ ಮಾಡ್ಕೊತ ಬಂದಾರಿ. ಇನ್ನು ಮುಂದೆ ಚೆಂದಾಗಿ ಎಲ್ಲರೂ ಕೂಡ ನಾವು ಕಮಿಟರ್ ಮಾಡ್ಕೊತ ಹೋಗ್ತಾರೆ. ನಮ್ಮ ಹೆಸರು ಓಂ ಶ್ರೀ ಸಾರಿ ಕಮಿಟಿ ನಮ್ದು.
ಶ್ರೀ ಓಂ ಸಾರಿ
ಓಂ ಶ್ರೀ ಸಾರಿ ದುರ್ಗಾದೇವಿ ಕಮಿಟಿ ರೀ, ದಾಸರಟ್ಟಿ ಪ್ಲಾಟ್.
ಪ್ರತಿ ವರ್ಷ ಮಾಡ್ತೀರೇನು?
ಪ್ರತಿ ವರ್ಷ ಮಾಡ್ತಾರೆ.
ಪ್ರತಿ ವರ್ಷ ಎಲ್ಲರೂ ಸೇಮ್ ಕಾರ್ಯಕ್ರಮ ಹಮ್ಮಿಸ್ಕೊತೀರಿ ಮತ್ತೆ?
ನಾವು ಎಲ್ಲ ಕಮಿಟರ್ ಕುಡ್ಕೊಂಡ್ರೆ.
ಎಷ್ಟು ಎಷ್ಟು ವರ್ಷ ಆತು ಮಾಡಕತ್ತಿ?
10 ವರ್ಷ ಆತ್ರ ನಾವು ಇದು ಮಾಡಕತ್ತ. ಶರ್ತ ಜಾತ್ರೆ ಮಾಡಕತ್ತ ಒಂದು 50 ವರ್ಷ ಆತ್ರಿ. ಈಗ ಶರ್ತ ಇಡಾಕತ್ರ ನಾವು ಒಂದು 10 ವರ್ಷ ಆತ್ರಿ.
ಇವತ್ತು ಯಾವ್ಯಾವ ಶರ್ತ್ ಅದಾವ ರೀ?
ಇವತ್ತು ರೀ ಪೈಲ ಹುಡು ಶರ್ತ್ ಅದ ರೀ, ಆ ನಂತರ ಸೈಕಲ್ ಶರ್ತ್ ರೀ, ಸಿಂಗಲ್ ಕುದುರೆ ಶರ್ತ್ ಅದಾವ ರೀ, ಜೋಡ್ ಕುದುರೆ ಶರ್ತ್ ಅದಾವ ರೀ. ಅದು ಮೊದಲು ಟಗರ್ ಕಾಳಗ್ರಿ, ರಂಗೋಲಿ ಸ್ಪರ್ಧೆ ರೀ, ಪೇಂಟಿಂಗ್ ಸ್ಪರ್ಧೆ ಅದಾವ ರೀ.
ಇಲ್ಲಿ ನಿಮ್ಮ ಸಮಾಜದವ್ರು ಅಷ್ಟು ಕೂಡಿ ಮಾಡ್ತೀರೇನು ಎಲ್ಲರೂ ಕೂಡಿ?
ಎಲ್ಲ ಸಮಾಜ ಇಟ್ಕೊಂಡು ಮಾಡ್ತಾರೆ. ನಾವು ಮುಸ್ಲಿಂ ಅನ್ನಂಗಿಲ್ಲ ರೀ, ಹಿಂದೂ ಅನ್ನಂಗಿಲ್ಲ ರೀ, ಎಲ್ಲಾರು ನಾವು ಹೊಂದಾಣಿಕೆ ಆಗಿ ಈ ಊರಾಗ ಮಂದಿ ಎಲ್ಲಾರು ಕೂಡ್ಕೊಂಡು ಮಾಡ್ತಾರೆ.
ಧಾರ್ಮಿಕ ಸಂಪ್ರದಾಯಕ್ಕೆ ಬಂದಿದ್ರಿ ಆಲ್ಮೋಸ್ಟ್ 50 ವರ್ಷ ಅಂದ್ರೆ, 50 ವರ್ಷ. ನಮ್ಮ ಊರಾಗ ಎಲ್ಲ ಹಿರಿಯರ ಎಲ್ಲ ಕೂರ್ಸಿ ಮಾಡಿಸಿದ ಫಂಕ್ಷನ್ ಇದೆ. ಮತ್ತು ಇದರಲ್ಲಿ ನಾವು ದುರ್ಗಾದೇವಿ, ಸಾರಿ ದುರ್ಗಾದೇವಿಗೆ ಸ್ವಲ್ಪ ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿ, ಮತ್ತು ಹಿಂಗೆ 2 ದಿವಸ ಜಾತ್ರೆ ಇರ್ತದೆ, ಮಂಗಳವಾರ ಮತ್ತು ಬುಧವಾರ ದಿವಸ. ಇದರಲ್ಲಿ ಮತ್ತು ಫಂಕ್ಷನ್ ಮಾಡ್ತೀವಿ ರೀ, ಪ್ಲಸ್ ನಾಟಕ ಮಾಡ್ತೀವಿ, ನಾಟಕ, ಆರ್ಕೆಸ್ಟ್ರಾ ಮತ್ತು ಓಡು ಇವು ಅಲಗ ಅದರ್ ಆ್ಯಕ್ಟಿವಿಟೀಸ್ ರೀ, ರೇಸ್ ಕೋರ್ಸ ಮತ್ತು ಓಡು ರೇಸ್ ಎಲ್ಲ ಮಾಡ್ತೀವಿ, ಟಗರ್ ಕಾಳಗ ಎಲ್ಲ ಮಾಡ್ತೀವಿ.
ನಿನ್ನೆ ಮಂಗಳವಾರ ದಿನ ಏನು ಕಾರ್ಯಕ್ರಮ ಇಟ್ಕೊಂಡಿರಿ?
ನಿನ್ನೆ ನಾಟಕ ಇತ್ತು ರೀ, ಮತ್ತು ಸಂಜೆ ಕಾರ್ಯಕ್ರಮ.
ಬೆಳಗ್ಗೆ ಉಡಿ ತುಂಬ ಕಾರ್ಯಕ್ರಮ.
ಮಹಾಪ್ರಸಾದ.
ಪ್ರತಿ ವರ್ಷದಂತ ಈ ವರ್ಷ ಸುಧಾ ನಾವು ಶ್ರೀ ಸಾರಿ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ನಿನ್ನೆ ಮುಂಜಾನೆ ಉಡಿ ತುಂಬುವ ಕಾರ್ಯಕ್ರಮ. ಅದೇ ರೀತಿ ಇವತ್ತಿನ ದಿವಸ ಬೆಳಗಿನ ಓಡು ಶರ್ತುಗಳು ಮತ್ತು ಕುದುರೆ ಶರ್ತುಗಳು, ಸ್ಲೋ ಸೈಕಲ್ ಶರ್ತು ಮತ್ತು ಜೋಡ್ ಕುದುರೆ ಶರ್ತು ಎಲ್ಲ ಇಟ್ಕೊಂಡವೆ. ಇದೇ ರೀತಿ ನಾವು 10 ವರ್ಷ ಆಯಿತು. ಇದೇ ರೀತಿಯಿಂದ ಎಲ್ಲ ಸಮಾಜದವ್ರು ಕುಡ್ಕೊಂಡು ಮಾಡ್ಕೊತ ಬಂದಿದ್ದೇವೆ. ಇನ್ನು ಮುಂದೆ ಸುಧಾ ಇದೇ ರೀತಿಯಿಂದ ಚಂದ ಚಂದ ಇದರಿಂದ ನಾವು ಮಾಡ್ಕೊತ ಹೋಗ್ತೀವಿ.
ದುರ್ಗಾದೇವಿ ಕಮಿಟಿ 50 ವರ್ಷದಿಂದ ಎಲ್ಲ ಒಕ್ಕಟ್ಟಾಗಿ ಸರ್ತಳಾತು, ನಾಟಕ ಆತು, ಯಾವುದೋ ಜಗಳ ಇಲ್ದ ಏನಿಲ್ದ ಒಕ್ಕಟ್ಟಾಗಿ ಮಾಡೋದು.
ಮೈಕ್ ಕೊಡಲೆ. ಇಲ್ಲ.
1, 2, 3, 4, 5, 6, 7, 8, 9.
ಹಾ, ಹೊಂಟಿದಾನ ಹೊಂಟಿದಾನ.
ಹಿಡ್ಕೊಡ್ಲಿ ಏನ.
ಗಾಡಿ ಮುಂತವ್ರನು.